ಬರುವ ವೇಳೆಯಲ್ಲಿ ಏನಪ್ಪ ಅಂದರೆ, ಅವರ ತಾಯಿಯವರು ಸಿಂಹೋರಿನ ಒಂದು ಜಾತ್ರೆಗೆ ಹೋಗಿರ್ತಾರೆ. ಆಗ ಅವ್ರಿಗೆ ಎಚ್ಚರ ತಪ್ಪುತ್ತೆ. ತಪ್ಪಿದಾಗ ಅವರ ದೇಹಕ್ಕೆ ಒಂದು ಯಾವುದೋ ಒಂದು ಅಮೀರ್ಭಾವ ಶಕ್ತಿ ಸೇರ್ಕೊಂಡಂಗಾಗುತ್ತೆ. ಅವಾಗ ಅವ್ರಿಗೆ ಮಹಾದಾಗಿರ್ತಕ್ಕಂಥ ಒಂದು ಆನಂದ ಉಂಟಾಗುತ್ತೆ. ಇನ್ನೊಂದು ಕಡೆಗೆ ಅವ್ರ ತಂದೆ ಯಾವುದೋ ಒಂದು ಕೆಲಸದ ಮೇಲೆ ಹೋಗಿರ್ತಾರೆ. ಹೋದಾಗ ಕೂಡ ಅವರು ಮಂಪೂರಿನಲ್ಲಿ ಒಂದು ಬಿಲ್ವಪತ್ರೆ ಮರದ ಕೆಳಗಡೆ ಕೂತ್ಕೊಳ್ತಾರೆ. ಆಗ ಮೇಲಿನಿಂದ ಲಕ್ಷ್ಮಿಯ ಅಲಂಕಾರನ ಮಾಡಿರ್ತಕ್ಕಂತಹ ಶ್ರೀಮಾತೆಯವರು ಇಳಿದು ಬಂದು ಅವರ ಕೊರಳನ್ನು ಹಾಕ್ಕೊಳ್ತಾರೆ. ಯಾರಮ್ಮ ನೀನು ಅಂತ ಕೇಳಿದರೆ ಅವ್ರು ಏನು ಹೇಳ್ತಾರೆ, ಅಪ್ಪ ನಾನು ನಿಮ್ಮ ಮನೆಗೆ ಬರ್ಬೋದಾ ಅಂತ ಕೇಳ್ತಾರೆ. ಆವಾಗ ಅವರಿಗೆ ಗೊತ್ತಾಯಿತು, ಓಹೋ ಯಾರೋ ತಾಯಿ ನಮ್ಮ ಮನೆಗೆ ಬರ್ತಾ ಇದ್ದಾರೆ ಅಂತ. ಅವರು ಬಂದ ತಕ್ಷಣವೇ ಇವರು ಚಂದ್ರ ಶ್ಯಾಮಸುಂದರ ದೇವಿ ಹೇಳ್ತಾರೆ, ನನಗೆ ಈ ಥರ ಆಯಿತು, ಹೌದು ನನಗೆ ಗೊತ್ತಾಯಿತು, ನಮ್ಮ ಮನೆಗೆ ಒಬ್ಬ ದೇವಿ ಬರ್ತಾ ಇದ್ದಾಳೆ ಅಂತಕ್ಕಂಥ ಒಂದು ಇದು ಗೊತ್ತಾಯಿತು. ಆಮೇಲೆ ಅವರು ಗರ್ಭಿಣಿ ಆದಾಗ ಅವರು ಎಷ್ಟು ಸುಂದರವಾಗಿ ಕಾಣ್ತಾ ಇದ್ರಂದರೆ, ಶ್ಯಾಮಸುಂದರದೇವಿ ಯಾವ ಮಗು ಕ ಇದ್ರೆ ಕೂಡ ಇದು ಇಲ್ವಂತೆ, ಅಷ್ಟು ಅಲಂಕಾರವಾಗಿರ್ತಿದ್ರಂತೆ. ಹಾಗೆ ಅವ್ರ ಕೂ ಕೂದಲು ಕೂಡ ನೇರವಾಗಿ ಸುಂದರವಾಗಿ ಉದ್ದವಾಗಿ ಬೆಳೆದಿರ್ತಿದ್ವಂತೆ. ಅವರೇ ಮುಂದೆ ಒಂದು ಸಾರಿ ಹೇಳ್ತಾರೆ. ಆಮೇಲೆ ಅನೇಕ ಆಧ್ಯಾತ್ಮಿಕ ದೃಶ್ಯಗಳು ಅವರ ಕಣ್ಣಿಗೆ ಕಾಣಿಸುತ್ತೆ. ನನ್ನ ಮೈಕಿಗಿಂತ ಹಂಗೆ ಮಾಡೋದು ಇಷ್ಟ. ಆ ಆಧ್ಯಾತ್ಮಿಕ ದೃಶ್ಯಗಳು ಅವ್ರಿಗೆ ಕಾಣಿಸ್ತಾ ಹೋಗ್ತವೆ. ಆಗ ಶ್ರೀಮಾತೆ ಶಾರದಾ ದೇವಿಯವರು ಜನನ ಆಗುತ್ತೆ. ನಂತರ ಹೀಗೆ ಮಗು ತಾಯಿಯ ಮಡಿಲಲ್ಲಿ ಬೆಳೀತಾ ಇರಬೇಕಾದ್ರೆ ಒಂದು ಸಾರಿ ಸಿಂಹೂರಿನ ಜಾತ್ರೆಗೆ ಶ್ರೀಮಾತೆ ತಾಯಿಯವರು ಕರ್ಕೊಂಡೋಗಿರ್ತಾರೆ. ಮಗು ಮೂರು ವರ್ಷದ ಮಗು ಇರುತ್ತೆ. ಕರ್ಕೊಂಡೋದಾಗ ಅಲ್ಲಿ ಏನಪ್ಪ ಅಂದರೆ ತಮಾಷೆ, ಸಣ್ಣ ಸಣ್ಣ ಹೆಣ್ಮಕ್ಳನ್ನ ಎತ್ಕೊಳ್ಳೋದು, ಭಜನೆ ಮಾಡ್ತಕ್ಕಂಥ ಎಲ್ಲ ಗಂಡು ಮಕ್ಳ ಗಂಡು ಹುಡುಗರನ್ನ ತೋರಿಸ್ಬಿಟ್ಟು, ಯುವಕರನ್ನ ತೋರಿಸಿ ಯಾರನ್ನ ಮದುವೆ ಆಗ್ತೀಯ, ಯಾರನ್ನ ಮದುವೆ ಆಗ್ತೀಯ ಅಂತ ಕೇಳಿದಾಗ ತೋರಿಸ್ಬಿಡ್ತಾರೆ. ಅವಾಗ ಎಲ್ಲರೂ ನಗ್ತಾ ಇರ್ತಾರೆ. ಇದೆಲ್ಲ ಈಗೂ ನಡೀತಾ ಇದೆ. ಆದರೆ ಅದು ಯಾವುದೂ ಅವ್ರದ್ದು ಜೀವನದಲ್ಲಿ ಸತ್ಯ ಆಗಲ್ಲ, ಜೋಕಾಗೆ ಪರಿಣಾಮ ಆಗುತ್ತೆ, ತಮಾಷೆಗೆ ಕಾಣಿಸುತ್ತೆ. ಆದರೆ ಶ್ರೀಮಾತೆ ರಾಮಕೃಷ್ಣರವರ ಒಂದು ಇದರಲ್ಲಿ ಏನಾಯ್ತಪ್ಪ ಅಂತಂದು ಹೇಳಿದರೆ ಸತ್ಯವೇ ಆಗುತ್ತೆ. ಆ ಮೂರು ವರ್ಷದ ಮಗುವನ್ನು ಎತ್ಕೊಂಡು ಒಬ್ಬರು ಒಬ್ಬ ಮಹಿಳೆ ಆ ಯುವಕರನ್ನೆಲ್ಲ ತೋರಿಸ್ತಾಳೆ, ಯಾರು ನೀನು ಮದುವೆ ಆಗ್ತೀಯಾ ಅಂತ. ಆ ಪುಟ್ಟ ಮಗು ಪುಟ್ಟ ಕೈಗಳಿಂದ ರಾಮಕೃಷ್ಣರನ್ನೇ ತೋರಿಸುತ್ತೆ. ಆವಾಗ ಎಲ್ಲರೂ ಗೇಲಿ ಮಾಡ್ತಾರೆ. ಮುಂದೆ ಬಂದದ್ದು ಸತ್ಯ. ಅಲ್ಲಿಗೆ ಅವರ ಅವತಾರ ಪುರುಷನೇ ಅವತಾರ ಪುರುಷರಾಗಿ ನಮ್ಮ ಜಗತ್ತಿಗೆ ಬಂದಿದ್ದಾರೆ ಅಂತ. ಇದಾದ ನಂತರ ಆ ಶ್ರೀಮಾತೆಯವರು ಚೆನ್ನಾಗಿ ಬೆಳೀತಾ ಹೋಗ್ತಾರೆ. ತಾಯಿ ಜೊತೆಗೆ ಕೆಲಸಗಳನ್ನು ಮಾಡ್ಕೊಳ್ತಾ, ಹೊಲದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಹೊಲದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಹುಲ್ಲುಗಳೆಲ್ಲ ಕಟ್ ಮಾಡ್ತಾ ಇದ್ರಂತೆ ಶ್ರೀಮಾತೆ. ನೋಡ್ರಿ, ನಮಗೆ ಎಷ್ಟು ಆಶ್ಚರ್ಯ, ಜಗಜ್ಜನನಿ ಎಂತೆಂಥ ಕೆಲಸ ಮಾಡ್ತಾರೆ. ನಾವಿವತ್ತು ಮನೇಲಿ ಸ್ವಲ್ಪ ಕೆಲಸ ಮಾಡಿದ್ರು ಕೂಡ ಕಷ್ಟಪಡ್ತಾ ಇದ್ದೀವಿ. ಆಕೆ ಹುಲ್ಲನ್ನು ಕಟ್ ಮಾಡಿ ದಡಕ್ಕೆ ತಂದು ಇಡ್ತಿದ್ದಂಗೆ ಅಲ್ಲಿರ್ತಕ್ಕಂಥ ಒಂದಿಬ್ಬರು ಮತ್ತೆ ಅವ್ರ ಜೊತೆ ಸೇರ್ಕೊಳ್ತಾ ಇರ್ತಾರೆ. ಆ ತಾಯಿಗೆ ಯಾರು ಅಂತ ಗೊತ್ತಿಲ್ಲ, ಅವ್ರ ಜೊತೆ ಮಾತಾಡ್ಕೊಂತ ಮಾತಾಡ್ಕೊಂತ ಮಾಡ್ತಾ ಇರ್ತಾರೆ. ಹೀಗೆ ಆಗುತ್ತೆ. ಈ ಕಡೆ ದಕ್ಷಿಣೇಶ್ವರದಲ್ಲಿ ರಾಮಕೃಷ್ಣ ಪರಮಹಂಸರು ಏನು ಮಾಡ್ತಾರಪ್ಪ ಅಂದರೆ, ಕಾಳಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇರ್ತಾರೆ.